ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣನ ಹುಟ್ಟುಹಬ್ಬದ ಸಂಭ್ರಮ. ಆದರೆ ಇಲ್ಲಿ ಸಾಹಿತ್ಯ ಮನೆ ಸಾಮಾನೆಲ್ಲ ಹೊರಗಡೆ ಹಾಕ್ತಿದ್ದಾರೆ. ಹಾಗಿದ್ರೆ ಸಾಹಿತ್ಯ ಅವ್ರನ್ನೇ ಮನೆಯಿಂದ ಹೊರಗಡೆ ದಬ್ತಿದಾರ ಸಾಲ್ಗಾರರು? ಏನಾಗ್ತದೆ ಈ ಕಡೆ? ಕರ್ಣನ ಬರ್ಡೇ ದಿನ ಸಂಚು ಕರ್ಣನ ಪ್ರೀತಿ ಮಾಡ್ತಿರೋ ವಿಷಯ ಹೇಳಿಬಿಟ್ಲ, ಏನಾಯಿತು? ಈ ಕಡೆ ಸಾಹಿತ್ಯ ಅವರು ಫ್ಯಾಮಿಲಿ ಕರ್ಣನ ಬರ್ಡೇ ಪಾರ್ಟಿಗೆ ಹೋಗೋಕೆ ಒಪ್ಕೊಂಡೇ ಬಿಟ್ರೆ ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣನ ಅಪ್ಪ ಅಮ್ಮ ಇಬ್ಬರು ಕೂಡ ಬಂದಿದ್ದೆ ಸಾಹಿತ್ಯ ಮನೆಯವ್ರಿಗೆ ಬಂದು ಇನ್ವೈಟ್ ಮಾಡಿದ್ದಾರೆ ಕರ್ಣನ ಬರ್ಡೇ ಪಾರ್ಟಿಗೆ ಬರುವುದಕ್ಕೆ. ಇಲ್ಲಿ ಅರುಂಧತಿಯವರು ಗುರುಗಳು ಹೇಳಿದ ಮಾತುಗಳು, ಸಾಹಿತ್ಯ ಮದುವೆ ನಿಲ್ಲಿಸೋದ್ರಿಂದನೇ ಆ ರೀತಿ ಆಗಬಹುದು ಕರ್ಣನ ಬದುಕಲ್ಲಿ, ಅದಕ್ಕೋಸ್ಕರನೇ ದ್ವೇಷ ಅನ್ನೋದನ್ನು ಕಡಿಮೆ ಮಾಡಿ ವಿಶ್ವಾಸನ ಬೆಳೆಸಿದ್ರೆ ತನ್ನ ಮಗನ ಬದುಕು ಚೆನ್ನಾಗಿರ್ಬೋದು ಅನ್ನೋ ಹೇಳಿ ಈ ಕಡೆ ರಾಜೇಂದ್ರ ಅವ್ರನ್ನ ಕರ್ಕೊಂಡೋಗಿ ಅವ್ರನ್ನ ಇನ್ವೈಟ್ ಮಾಡಿ ಬಂದಿದ್ದಾರೆ. ಆದರೆ ಅವರು ಇನ್ವೈಟ್ ಮಾಡಿ ಹೋಗ್ತಿದ್ದಾಗೆ ಈ ಕಡೆ ಸಾಹಿತ್ಯ ಮನೆಯಲ್ಲಿ ಅಲ್ಲೂಲ ಕಲ್ಲೂಲ ಆಗ್ತದೆ, ಇಡೀ ಮನೆ ಮರ್ಯಾದೆ ಬೀದಿ ಪಾಲಾಗ್ತದೆ. ಅಲ್ಲಿ ಸಾಲ ಕೊಟ್ಟಿರ್ತಕ್ಕಂಥ ಸಾಲಗಾರರು ಮನೆ ಹತ್ರ ಬಂದಿದ್ದಾರೆ, ಡೋರ್ನ ನಾಕ್ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಮತ್ತೆ ನಳಿನ ಅವ್ರನ್ನ ಕರೆಸಿ ತಾನು ಇಲ್ಲ ಅಂತ ಹೇಳು ಅಂತ ವೆಂಕಟೇಶ್ ಅವರು ಹೇಳ್ತಾರೆ. ಈ ಕಡೆ ನನ್ನ ಗಂಡ ಅವ್ರು ಇಲ್ಲ ಅಂದಾಗ ಏನು ನಾಟಕ ಮಾಡ್ತಿದ್ರ, ನಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನಿನ್ನ ಗಂಡ ಒಳಗೆ ಇದ್ದಾನೆ ಕರಿ ಅಂತಿದ್ರೆ ದಯವಿಟ್ಟು ನನ್ನ ಗಂಡ ಇಲ್ಲ ಬಂದಮೇಲೆ ನಾನೇ ಹೇಳ್ತೀನಿ, ಖಂಡಿತ ಅವರು ಸಾಲ ತೀರಿಸ್ತಾರೆ ಅಂದಾಗ, ಹೌದಾ ನಾವು ಹೇಳಿದ್ರೆ ಕೇಳಲಿಲ್ಲ, ನೀನು ಹೇಳಿದ ತಕ್ಷಣ ಸಾಲ ತೀರಿಸ್ತಾರೆ ಅಂತ ಅಂಥದ್ದಾಗೆ ಇಲ್ಲಿ ಸೇಟು ಹೆಂಡತಿ ಎಂಟ್ರಿ ಕೊಡ್ತಾರೆ. ಸೇಟು ಎಂಟ್ರಿ, ಜಿಜುಬಾಯಿ ಎಂಟ್ರಿ ಕೊಡ್ತಿದ್ದಾಗೆ ಈ ಕಡೆ ಏನು ರೆಬಲು, ಮೈ ಗಾಡ್, ಸೇಟುನೇ ಅಂದ್ಕೊಂಡ್ರೆ ಅವ್ರ ಹೆಂಡತಿ ಅಂತೂ ಇನ್ನೂ ದೊಡ್ಡ ರೌಡಿ ಥರ ಚೇರ್ ಹಾಕ್ಕೊಂಡಿದ್ದೆ, ಫುಲ್ ಜಬರ್ದಸ್ತಾಗಿ ಡೈಲಾಗ್ ಹೊಡ್ಕೊಂಡಿದ್ದೆ, ಫುಲ್ ರೌಡಿಸಮ್ ಮಾಡ್ತಿದ್ದಾರೆ. ಈ ಕಡೆ ಎಲ್ಲರನ್ನ ಕೂಡ ಬೆಂಡೆತ್ತುತ್ತಿದ್ದಾರೆ. ಇಲ್ಲಿ ನಿನ್ನ ಗಂಡನ ಕರಿ ಅಂತ ಹೇಳ್ತಿದ್ರೆ, ಇಲ್ಲ ನನ್ನ ಗಂಡ ಇಲ್ಲ ಹಾಗೆ ಹೀಗೆ ಅಂದರೆ, ಹೌದಾ ನಿನ್ನ ಗಂಡ ಇಲ್ಲ ಅಂತ ಹೇಳಿಬಿಟ್ರೆ ನಾವು ಸುಮ್ಮನೆ ಆಗ್ತೀವ ಅಂತ ಹೇಳಿ ಹುಡುಗರನ್ನ ಒಳಗಡೆ ಕಳಿಸ್ತಿದ್ರೆ, ಇಲ್ಲ ನಾನು ಬಿಡೋದಿಲ್ಲ ನಮ್ಮ ಮನೆಗೆ ನೀವು ಅಂತ ಹೇಳ್ತಿದ್ದಾರೆ ಇಲ್ಲಿ ನಳಿನವರು. ಹೌದಾ, ಬಿಡಲಿಲ್ಲ ಅಂದರೆ ನಿನ್ನೆ ದಬ್ಬಿ ಆ ಕಡೆ ಹೋಗ್ತಾ ಇರ್ತಾರೆ, ಬಿಟ್ಟರೆ ಸರಿ ಹೋಗುತ್ತೆ ಅಂತ ನಳಿನ ಅವ್ರಿಗೆ ಎಚ್ಚರಿಕೆ ಕೊಡ್ತಾರೆ ಇಲ್ಲಿ ಸೇಟು ಹೆಂಡತಿ. ತಕ್ಷಣ ಈ ಕಡೆ ಜಾಗ ಬಿಡ್ತಿದ್ದಾಗೆ ರೌಡಿಗಳು ಒಳಗಡೆ ನುಗ್ತಾರೆ. ಒಳಗಡೆ ನುಗ್ಗಿದ್ದೆ ಎಲ್ಲವನ್ನು ಎಲ್ಲ ಜಾಗನೂ ಹುಡುಕ್ತಿದ್ದಾರೆ. ಖಂಡಿತ ಎಲ್ಲಿ ನಿಮ್ಮಪ್ಪ ಅಂತ ಹೇಳಿ ಗ್ರೀಷ್ಮನ ಕೇಳ್ತಿದ್ದಾರೆ. ನಿಮ್ಮಪ್ಪ ಸಿಕ್ಕಿದ್ರೆ ಖಂಡಿತ ಬಿಡುವುದಿಲ್ಲ ಅಂತ ಹೇಳಿ ಸ್ಟೋರ್ ರೂಮ್ ಗೀ ರೂಮ್ ಕಿಚನ್ನು ಕಬೋರ್ಡು ಎಲ್ಲವನ್ನ ಕೂಡ ಬಿಡದೆ ಹುಡುಕ್ತಾರೆ. ಫೈನಲಿ ಅಲ್ಲೇ ಅವಸ್ಕೊಂಡಿರ್ತಕ್ಕಂಥ ಎಲ್ಲಿ ಅವರ ನಳಿನ ಅವರ ಗಂಡ ಸಾಹಿತ್ಯ ಚಿಕ್ಕಪ್ಪ ವೆಂಕಟೇಶ್ ಅವ್ರನ್ನ ಎಳ್ಕೊಂಡು ಹೊರಗಡೆ ಕರ್ಕೊಂಡು ಬರ್ತಾರೆ. ಏನಯ್ಯ ದುಡ್ಡು ಕೊಡಬೇಕು ಅನ್ನೋದನ್ನು ಮರೆತು ಬಿಟ್ಟಿದ್ಯಾ? 3 ತಿಂಗಳಿಂದ ಬಡ್ಡಿನೂ ಇಲ್ಲ ದುಡ್ಡು ಇಲ್ಲ, ಸಾಲ ಕೊಟ್ಟು ತಗೊಂಡಿದ್ದೆ ಅನ್ನೋದು ಮರ್ತ್ಕಿರ್ತು ಹೋಯ್ತಾ? ಬಡ್ಡಿ ಕೊಡಬೇಕು ಅಂತ ಗೊತ್ತಿದೆ ಅಲ್ವಾ, ಉಸ್ಕೊಂಡು ಬೇರೆ ನಾಟಕ ಮಾಡ್ತೀಯಾ ಹಾಗೆ ಹೀಗೆ ಅಂತ ಹೇಳಿ ಮುಖಕ್ಕೆ ಸೇರಿಸಿ ಉಗಿತಾ ಇದ್ದಾರೆ ಇಲ್ಲಿ ಸೇಟು ಹೆಂಡತಿ. ಈ ಕಡೆ ದಯವಿಟ್ಟು ಅಮ್ಮ ಏನು ಮಾಡಿಬಿಡಿ, ಸಾಲ ತೀರಿಸ್ತೀವಿ ಅಂತ ಇಲ್ಲಿ ನಳಿನ ಮತ್ತು ತಾತ ಕೇಳ್ಕೊತಿದ್ರು. ಇಲ್ಲಿ ಅವರ ಜಬರ್ದಸ್ತ್ ಜಾಸ್ತಿ ಆಗಿದೆ, ಕುತ್ತಿಗೆ ಪಟ್ಟಿ ಹಿಡಿದು ಹೊಡೆಯೋಕೆ ಮುಂದಾಗ್ಬಿಡ್ತಾರೆ ಸೇಟು ಹೆಂಡತಿ. ಅಷ್ಟರಲ್ಲಿ ಸಾಹಿತ್ಯ ಬಂದಿದ್ದೆ, ಅವರನ್ನು ತಡೀತಾರೆ. ಏನು ಮಾಡ್ತಾ ಇದ್ರ, ನಮ್ಮ ಚಿಕ್ಕಪ್ಪನ ಮೇಲೆ ಕೈ ಮಾಡೋಕೆ ಎಷ್ಟು ಧೈರ್ಯ ಅವ್ರಿಗೆ, ಯಾಕೆ ಕೈ ಮಾಡ್ತಿದ್ರ ಅಂತ ಕೇಳ್ತಿದ್ರೆ, ಯಾಕ ನನಗೆ ಕೊಡಬೇಕಾಗಿರೋ ದುಡ್ಡು ಕೊಟ್ಟಿದ್ರೆ ಇಷ್ಟೆಲ್ಲ ಮಾಡ್ತಿದ್ದ, ನಿಮ್ಮ ಚಿಕ್ಕಪ್ಪ 3 ತಿಂಗಳಿಂದ ಬಡ್ಡಿನೂ ಕಟ್ಟಿಲ್ಲ, ದುಡ್ಡು ತೊಗೊಂಡಿದ್ದಾನೆ ನಿನ್ನ ಮದುವೆಗೆ ಅಂತ ಸಾಲನ. ಆ ಸಾಲ ತೀರ್ಸೋಕ್ಕಾಗಿಲ್ಲ ಅವನಿಂದ, ಬಡ್ಡಿನೂ ಕಟ್ಟೋಕ್ಕೂ ಆಗಿಲ್ಲ. ನಮ್ಮ ದುಡ್ಡನ್ನು ನಾವು ಕೇಳೋಕೆ ಬರಬಾರ್ದ, ಕೇಳೋಕೆ ಬಂದರೆ ಈ ರೀತಿ ಅವಸ್ಕೊಂಡೆಲ್ಲ ಡ್ರಾಮಾ ಮಾಡ್ತಿದ್ದಾನೆ ಅಂತ ಹೇಳ್ತಿದ್ದಾರೆ. ಹೋಗಿ ಮನೆ ಸಾಮಾನೆಲ್ಲ ಎದ್ದು ಒಳಗಡೆ ಹಾಕಿ. ಯಾಕೆ ಹೇಳಿ? ನಿನ್ನ ಸಾಲಕ್ಕೋಸ್ಕರ ನಿಮ್ಮ ಚಿಕ್ಕಪ್ಪ ಸುಮ್ಮನೆ ಸಾಲ ತೊಗೊಂಡು ಹೋಗಿಲ್ಲ, ಈ ಮನೆ ಅಡವಿಟ್ಟು ಸಾಲ ತೊಗೊಂಡು ಹೋಗಿದ್ದಾನೆ ಅಂತ ಹೇಳಿ ಮನೆ ಸಾಮಾನೆಲ್ಲ ಹೊರಗಡೆ ಹಾಕಿಸ್ತಿದ್ದಾರೆ. ಶಾಕ್ ಆಗಿಬಿಡ್ತಾರೆ ಎಲ್ಲರೂ ಕೂಡ. ಅಷ್ಟರಲ್ಲಿ ನಿಮ್ಮ ಸಾಲನ ನಾನು ತೀರಿಸ್ತೀನಿ ಅಂತ ಹೇಳಿ ಸಾಹಿತ್ಯ ಮನೆ ಒಳಗಡೆ ಹೋಗ್ತಾಳೆ. ಒಡವೆನ ತೊಗೊಂಡು ಬರ್ತಾಳೆ. ತಗೊಳ್ಳಿ ಒಡವೆನ ಅಂತಿದ್ರೆ ಏನಮ್ಮ ಮಾಡ್ತಿದ್ಯಾ ಅಂದಾಗ, ಇಲ್ಲ ನನ್ನ ಒಡವೆಗಿಂತ ಈ ಮನೆ ಮುಖ್ಯ, ಈ ಮನೆ ಮರ್ಯಾದೆ ಮುಖ್ಯ ಅಂತ ಹೇಳಿ ಒಡವೆ ಕೊಡ್ತಿದ್ದಾಳೆ. ಇದು ನನ್ನ ದುಡ್ಡಿಗೆ ಸಾಕಾಗೋದಿಲ್ಲ ಅಂದಾಗ ಗೊತ್ತಿದೆ ನಿಮ್ಮ ದುಡ್ಡಿಗೆ ಇದು ಸಾಕಾಗೋದಿಲ್ಲ ಅಂತ. ಆದರೆ ದುಡ್ದು ನಾನು ನಿಮಗೆ ಕೊಡ್ತೀನಿ, ಅಲ್ಲಿ ತನಕ ಸುಮ್ಮನಿರಿ, ತೊಂದರೆ ಕೊಡಬೇಡಿ, ಇಲ್ಲಿಂದ ಹೊರಡಿ ಅಂತ ಹೇಳ್ತಾರೆ. ರೌಡಿಗಳು ಕರ್ಕೊಂಡಿದ್ದ ಹೆಂಗಸು ಕೂಡ ಅಲ್ಲಿಂದ ಹೊರಡ್ತಿದ್ದಾರೆ. ನಂತರ ಇಲ್ಲಿ ಚಿಕ್ಕಪ್ಪ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ. ಆ ಕಡೆ ಕರ್ಣನ ಬರ್ಡೇಗೋಸ್ಕರ ಇಲ್ಲಿ ಸಿಂಚು ತಾನೇ ಕೈಯಾರೆ ಕೇಕ್ ಪ್ರಿಪೇರ್ ಮಾಡ್ತಾ ಇದ್ರೆ ಭರತ್ ಮತ್ತೆ ಡುಮ್ಮು ಬಂದಿದೆ. ಏನು ಇವತ್ತು ಸ್ಪೆಷಲ್ ಆಗಿ ಕೇಕ್ ಪ್ರಿಪೇರ್ ಮಾಡ್ತಿದ್ಯಾ ಸಿಂಚನ ಅಂತ ಕೇಳ್ತಿದ್ದಾರೆ. ಅದು ಕರ್ಣನ್ ಬರ್ಡೇ ಅಲ್ವಾ, ಅದಕ್ಕೋಸ್ಕರ ಅಂದಾಗ ಕರ್ಣನ್ ಬರ್ಡೇಗೆ ಮಾತ್ರ ಸ್ಪೆಷಲ್ ಆಗಿ ನೀನೇ ಕೇಕ್ ಪ್ರಿಪೇರ್ ಮಾಡ್ತಿದ್ಯಲ್ಲ ಅಂದಾಗ ಕರ್ಣ ತುಂಬಾ ಸ್ಪೆಷಲ್ ಅವನು ಅಂತ ಹೇಳ್ತಿದ್ದಾರೆ. ಹೌದಾ, ಕೇಕನ್ನು ಹೇಗೆ ಮಾಡ್ತಿದ್ಯಾ, ಇಂಗ್ರೀಡಿಯೆಂಟ್ಸ್ ಬಳಸಿ ಮಾಡ್ತಿದ್ರು ಅಥವಾ ಮನಸ್ಸಲ್ಲಿರೋ ಪ್ರೀತಿಯಿಂದ ಮಾಡ್ತಿದ್ಯೋ ಅಂತ ರೇಗಿಸ್ತಿದ್ದಾರೆ. ಈ ಕಡೆ ನಾಚಿ ನಲ್ದೋಗ್ತಿದ್ದಾಳೆ. ಇಲ್ಲಿ ಸಂಚನಾ ಕೂಡ ಸಂಚನಾ ಕರ್ಣನ ಪ್ರೀತಿ ಮಾಡ್ತಿದ್ದಾಳೆ ಅಂತಕ್ಕಂಥ ವಿಷಯ ಇದ್ರ ಮುಖಾಂತರ ಗೊತ್ತಾಗ್ತದೆ. ನಂತರ ಬೇಕ್ ಮಾಡೋಕೆ ಓವನ್ ಇಟ್ಟರೆ ಸುಟ್ಟೋಗ್ಬಿಡುತ್ತೆ, ಏನೇ ಹೊಗೆ ಬರ್ತಾ ಇದೆ ನೋಡುವ ಅಂತದಾಗೆ ಕೇಕೆಲ್ಲ ಸುಟ್ಟೋಗ್ಬಿಡುತ್ತೆ. ಇದರಿಂದ ಅವಳಿಗೆ ತುಂಬ ಬೇಜಾರಾಗುತ್ತೆ. ಪಾಪ ಸ್ಪೆಷಲ್ ಕೇಕು ಹೇಗೆ ಸುಟ್ಟೋಯ್ತು ನೋಡು ಅಂತ ಹೇಳಿ ಕಾಲಿಡ್ದು ಚೇಡಿಸ್ತಿದ್ದಾರೆ ಭರತ್ ಮತ್ತು ಚಿಂಟು. ಡುಮು. ಇದರಿಂದಾಗಿ ಸಿಂಚನಾಗೆ ತುಂಬ ಬೇಜಾರಾಗುತ್ತೆ. ನಂತರ ಮನುಷ್ಯರು ಕೂಡ ಬರ್ತಾರೆ, ಏನಾಯಿತು ಏನು ಅಂದಾಗ ಕರ್ಣನಿಗೋಸ್ಕರ ಪ್ರೀತಿಯಿಂದ ಕೇಕ್ ಮಾಡಿದೆ, ಆದರೆ ಅದು ಸುಟ್ಟೋಯ್ತಮ್ಮ, ತುಂಬಾ ಬೇಜಾರಾಗ್ತದೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಏನು ಕಿಚನಲ್ಲಿ ಏನೋ ಸ್ಪೆಷಲ್ ಆಗಿ ಏನೋ ಮಾಡ್ತಿದ್ರಲ್ಲ ಅಂತ ಕರ್ಣ ಬರ್ತಾರೆ. ಅದು ಅಣ್ಣ ಕರ್ಣ ನಿನಗೋಸ್ಕರ ಸಂಚನ ಪಾಪ ಕೇಕ್ ಬೇಕ್ ಮಾಡಿದ್ಲು, ಆದರೆ ಅದು ಸೇದ್ ಹೋಗ್ಬಿಡ್ತು, ಅದಕ್ಕೆ ತುಂಬ ಬೇಜಾರು ಮಾಡ್ಕೊಂಡು ಅಳ್ತಿದ್ದಾಳೆ ಅಂದಾಗ, ಅಯ್ಯೋ ಸಂಚನ ನನಗೋಸ್ಕರ ಕೇಕ್ನ ಬೇಕ್ ಮಾಡಿದ್ಯಾ, ತುಂಬಾ ಖುಷಿ ಆಗ್ತದೆ, ತೋರಿಸು, ಅಯ್ಯೋ ತುಂಬ ಚೆನ್ನಾಗಿದೆಯಲ್ಲ, ಅದರಲ್ಲಿ ಏನಿದೆ ನಾನು ಟೇಸ್ಟ್ ಮಾಡ್ತೀನಿ ಅಂತದಾಗಿ ಕರ್ಣ ಬೇಡ ಕರ್ಣ ಚೆನ್ನಾಗಿರೋದಿಲ್ಲ ಅಂದಾಗ, ಏನಿಲ್ಲ ಪ್ರೀತಿಯಿಂದ ಮಾಡಿರೋದು ಹೇಗೆ ಇದ್ರೂ ಕೂಡ ತುಂಬ ಟೇಸ್ಟ್ಫುಲ್ ಆಗಿರುತ್ತೆ, ಈ ಕರ್ಣ ಪ್ರೀತಿಯಿಂದ ಮಾಡಿದ್ದನ್ನು ಯಾವುದನ್ನು ಕೂಡ ಬೇಡ ಅಂತ ಹೇಳೋದಿಲ್ಲ ಅಂತ ಹೇಳಿ ಕೇಕ್ನ ಟೇಸ್ಟ್ ಮಾಡ್ತಿದ್ದಾನೆ. ಇದರಿಂದಾಗಿ ವನುಷ ಮತ್ತು ಸಂಚನಾಗೆ ತುಂಬ ಖುಷಿ ಆಗುತ್ತೆ, ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾರೆ. ಈ ಕಡೆ ನೀವು ಕೂಡ ತಿನ್ನಿ, ತುಂಬ ಚೆನ್ನಾಗಿದೆ ಅಂತ ಕರ್ಣ ಹೋದಾಗ ನೀವು ಕೂಡ ತಿನ್ನಿ, ನಿಮಗೂ ತಿನ್ನಿಸ್ತೀನಿ ಅಂತ ಸಿಂಚನ ಹೇಳಿದ್ರೆ ಭರತ್ ಮತ್ತು ಡುಮು ಅಲ್ಲಿಂದ ಎಸ್ಕೇಪ್ ಆಗೇ ಬಿಡ್ತಾರೆ. ಆದರೆ ಇಲ್ಲಿ ಕರ್ಣಂಗೆ ಗೊತ್ತಿಲ್ಲ ಸಿಂಚನ ತನ್ನನ್ನು ಲವ್ ಮಾಡ್ತಿದ್ದಾರೆ ಅಂತ, ಮನೇಲಿ ತನ್ನ ಅತ್ತೆ ಮಗಳು ಅನ್ನೋ ಪ್ರೀತಿ ಅವ್ರಿಗಿದೆ. ನಂತರ ಈ ಕಡೆ ಚಿಕ್ಕಪ್ಪ ಅದು ತಾನು ಮತ್ತೆ ಪ್ರೂವ್ ಆಗಿಬಿಟ್ಟೆ ಬೇಜವಾಬ್ದಾರಿ ಅಂತ, ಮನೇನ ನಡ್ಸೋಕ್ಕಾಗಲಿಲ್ಲ, ನನ್ನ ಮನೆ ಮಗಳು ತಾನು ಮದುವೆಗೆ ಹಾಕೋಬೇಕಾಗಿರ್ತಕ್ಕಂಥ ಒಡವೆನ ನನಗೋಸ್ಕರ ಈ ಮನೆ ಕಷ್ಟಕ್ಕೋಸ್ಕರ ಅಡ್ವಿಡುವ ಹಾಗೆ ಆಗೋಯ್ತಲ್ಲ, ನಾನು ವೇಸ್ಟ್ ಅಂತ ಮತ್ತೆ ಪ್ರೂವ್ ಆಗೋಯ್ತಲ್ಲ ಅಂದಾಗ, ಅಯ್ಯೋ ಪಾಪ ಅವಳ ಹಣೆ ಬರೋಕ್ಕೆ ನೀನೇನು ಮಾಡ್ತೀಯ ಅಂತಂದರೆ ಅದು ಅವಳ ಹಣೆ ಬರಲ್ಲ, ಇದು ಇವ್ರು ಬರ್ತಿದ್ದ ಹಣೆ ಬರ ಅಂತ ಹೇಳಿ ಆ ಗಿಫ್ಟನ್ನ ನೋಡಿದೆ, ಕರ್ಣನ ಮನೆಯವರು ತಂದು ಕೊಟ್ಟಿದ್ದನ್ನು ಗಿಫ್ಟನ್ನ ನೋಡಿದೆ ಕೆಂಡಾಮಂಡಲ ಆಗ್ಬಿಡ್ತಾರೆ. ಇಲ್ಲಿ ವೆಂಕಟೇಶ್ ಅವರು ತಕ್ಷಣ ಒಂದು ಗಿಫ್ಟನ್ನು ಕೆಳಗಡೆ ಕೋಪದಿಂದ ಚಿಲ್ಲಾಪಿಲ್ಲಿ ಮಾಡಿಬಿಡ್ತಾರೆ. ತಕ್ಷಣ ಎಲ್ಲ ಬರ್ತಾರೆ, ಏನಾಯಿತು ಚಿಕ್ಕಪ್ಪ ಏನು ಅಂತ ಕೇಳುವ ಅಷ್ಟರಲ್ಲೇ ಈ ಕಡೆ ಸಾಹಿತ್ಯಗೆ ಅರುಂಧತಿ ಅವರು ಕಾಲ್ ಮಾಡ್ತಾರೆ. ಅದೇ ಸಾಹಿತ್ಯ, ಸಂಜೆ ಕರ್ಣನ ಬರ್ಡೇ ಪಾರ್ಟಿ ಇದೆ ಅಲ್ವಾ, ಅದಕ್ಕೋಸ್ಕರ ನಿನಗೆ ಕಾಲ್ ಮಾಡಿ ನೆನಪಿಸೋಣ ಅಂತ ಕಾಲ್ ಮಾಡಿದೆ. ಬರಬೇಕು, ನಿಮ್ಮ ಮನೆಯವರೆಲ್ಲರೂ ಕೂಡ ಬರಬೇಕು, ದ್ವೇಷನ ಮರೆತು ವಿಶ್ವಾಸನ ಬೆಳೆಸಬೇಕು ಅಂತ ಹೇಳ್ತಿದ್ರೆ, ಅದು ಮೇಡಮ್ ನನಗೆ ನಮ್ಮ ಫ್ಯಾಮಿಲಿಗೆ ಬರೋಕ್ಕಾಗಲ್ಲ ಅಂತ ಹೇಳಬೇಕು. ಅಷ್ಟರಲ್ಲಿ ಇಲ್ಲಿ ವೆಂಕಟೇಶ್ ಅವರು ಫೋನನ್ನು ಇಸ್ಕೊಂಡ್ಬಿಡ್ತಾರೆ. ಫೋನನ್ನು ಇಸ್ಕೊಂಡಿದ್ದೆ, ನಮ್ಮ ಫ್ಯಾಮಿಲಿಯವರು ಎಲ್ಲರೂ ಕೂಡ ಬರ್ಡೇ ಪಾರ್ಟಿಗೆ ಬರ್ತೀವಿ ಅಂತ ಹೇಳ್ತಿದ್ದಾರೆ. ಏನು ಚಿಕ್ಕಪ್ಪ ಹೇಳಿದ್ರಿ ಅಂದಾಗ, ಹೌದು ನಾವು ಎಲ್ಲರೂ ಕೂಡ ಬರ್ಡೇ ಪಾರ್ಟಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತಾರೆ. ಇಲ್ಲಿ ಚಿಕ್ಕಪ್ಪನ ಪ್ಲ್ಯಾನ್ ಬೇರೆ ಆಗಿದೆ. ಕರ್ಣನ ಬರ್ಡೇ ಪಾರ್ಟಿಗೆ ಹೋಗಿ ಅಲ್ಲಿ ಅವರ ಮರ್ಯಾದೆನ ತೆಗೆದು ಬರ್ಡೇ ಪಾರ್ಟಿನ ಹಾಳು ಮಾಡೋದು ಅವರ ಉದ್ದೇಶ ಆಗಿದೆ. ಆದರೆ ಸಾಹಿತ್ಯವಾಗಿ ಗೊತ್ತಿಲ್ಲ ಇಂಥ ಒಂದು ಉದ್ದೇಶ ಇಟ್ಕೊಂಡು ಹೋಗ್ತಿದ್ದಾರೆ ಅಂತ. ಅಲ್ಲಿ ಅರುಂಧತಿ ಅವ್ರಿಗೂ ಕೂಡ ಗೊತ್ತಿಲ್ಲ. ಇಲ್ಲಿ ಅರುಂಧತಿ ಅವರ ಪ್ಲ್ಯಾನ್ ಏನಾಗಿದೆ ಅನ್ನೋದಂತೂ ಖಂಡಿತ ಊಹಿಸೋಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಇಲ್ಲಿ ಸಾಹಿತ್ಯನ ಮೇಲ್ಬಿದ್ದು ಕರೀತಿರೋದು ಯಾಕೆ, ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು ಗುರುಗಳು ಹೇಳಿದ್ದು ಸಾಹಿತ್ಯ ವಿಷಯವಾಗಲ್ಲ ಅಂತ. ಆದರೂ ಕೂಡ ಇಲ್ಲಿ ಸಾಹಿತ್ಯ ವಿಷಯವಾಗಿ ಅಂತ ಹೇಳಿ ಸಾಹಿತ್ಯನ ಇಂಟೆನ್ಷನಲ್ಲಿ ಹೋಗಿ ಬರ್ಡೇ ಪಾರ್ಟಿಗೆ ಕರೆದಿದ್ದು ಯಾಕೆ? ಇಲ್ಲಿ ಸಾಹಿತ್ಯ ಮನೆಗೆ ಬರ್ತಿದ್ದಾಗೆ ಆ ಕಡೆ ಕರ್ಣಗೆ ಒಂದು ಕೆಟ್ಟ ಗಿಫ್ಟ್ ಬಂದಿತ್ತು. ಆ ಗಿಫ್ಟನ್ನು ಕೊಟ್ಟಿದ್ಯಾರು, ಕಳಿಸಿದ್ಯಾರು ಅನ್ನೋದು ಇನ್ನೂ ಕೂಡ ಕುತೂಹಲಕಾರಿಯಾಗಿದೆ. ಜೊತೆಗೆ ಇಲ್ಲಿ ಸಾಹಿತ್ಯ ಮನೆಯವ್ರನ್ನ ಕರೆದ್ರೆ ಖಂಡಿತವಾಗ್ಲೂ ಸಾಹಿತ್ಯ ಮನೆಯವ್ರು ಬಂದಿದ್ದೆ ಬರ್ಡೇ ಪಾರ್ಟಿಯಲ್ಲಿ ಗಲಾಟೆ ಮಾಡ್ತಾರೆ ಅನ್ನೋ ಸತ್ಯ ಗೊತ್ತದ. ಇಲ್ಲಿ ಏನಾದರೂ ಅರುಂಧತಿಯವರು ಇಂಥ ಕಿತಾಪತಿ ಮಾಡಿದ್ರೆ ಅನಿಸ್ತದೆ. ಅರುಂಧತಿಯವರ ಮುಖವಾಡ ದಿನೇ ದಿನೇ ಸ್ವಲ್ಪ ಸ್ವಲ್ಪನೇ ಬಯಲಾಗ್ತದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ, ಬರ್ಡೇ ಪಾರ್ಟಿಲಿ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ.